ಹಾಯ್ ಹಲೋ ನಮಸ್ತೆ. ಇವತ್ತು ನಾನು ಬಂದಿರೋದು Aakruthiconstructions ಅವ್ರು ಬಿಲ್ಡ್ ಮಾಡಿರುವಂತ ಒಂದ್ ಮನೆಗೆ. ಬನ್ನಿ, ಹೇಗೆ ಬಿಲ್ಡ್ ಮಾಡಿದ್ದಾರೆ ನೋಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಪಾರ್ಕಿಂಗ್ ಸ್ಪೇಸ್ ಎಷ್ಟು ದೊಡ್ಡದಾಗಿ ಮಾಡ್ಕೊಟ್ಟಿದ್ದಾರೆ ಅಂತ ನಿಮ್ಗೆ. ಹಾಗೆ ಒಳಗೆ ಎಂಟ್ರಿ ಆಗ್ತಾ ಇದ್ದಾಗೆ ನೀವು ನೋಡ್ತಾ ಇರ್ಬೋದು ಮೇನ್ ಡೋರ್ನ ಎಷ್ಟು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಕೊಟ್ಟಿದ್ದಾರೆ ಅಂತ. ಟೀಕ್ ವುಡ್ಡಿಂದ ಮಾಡ್ಕೊಟ್ಟಿದ್ದಾರೆ. ಇದು ಕೂಡ ಹ್ಯಾಂಟಿಕ್ ಮೆಟೀರಿಯಲ್ ಇಂದ ಮಾಡ್ಕೊಟ್ಟಿದ್ದಾರೆ. ಹಾಗೆ ಮೇಲ್ ನೋಡಿ, ಪಿ ಒ ಪಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗೆ ಫಾಲ್ ಸೀಲಿಂಗ್ ಅಲ್ಲಿ ಝೂಮರ್ ಲೈಟ್ ಕೂಡ ತುಂಬಾ ಯೂನಿಕ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಬನ್ನಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಕಿಟಕಿ ಮಾಡ್ಕೊಟ್ಟಿದ್ದಾರೆ ಅಂತ. ಗಾಳಿ ಬೆಳಕು ಎಲ್ಲ ತುಂಬಾ ಚೆನ್ನಾಗಿ ಹಾಲಿಗೆ ಬರುತ್ತೆ. ಹಂಗೆ ಇಲ್ಲಿ ನೋಡ್ತಾ ಇರ್ಬೋದು ಫುಲ್ ವಾಲ್ ನ ಟಿವಿ ಯೂನಿಟ್ ಗೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ. ತುಂಬಾ ಡಿಸೈನ್ ಆಗು ಕೂಡ ಮಾಡ್ಕೊಟ್ಟಿದ್ದಾರೆ. ತುಂಬಾ ಸ್ಪೇಸಿಯಸ್ ಆಗು ಕೂಡ ಇದೆ. ಬನ್ನಿ, ನಿಮಗೆ ಇದನ್ನ ನೋಡಿದ್ರೆ ಏನ್ ಅನ್ಸ್ತಾ ಇರ್ಬೋದು? ಆದ್ರೆ ಬಟ್ ಇದ್ರಲ್ಲಿ ಏನೋ ಒಂದಿದೆ, ಕಂಡಿಡಿತೀರಾ? ಇಲ್ಲಿ ನೋಡಿ, ಹಿಡನ್ ವಾಶ್ರೂಮ್ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಕೊಟ್ಟಿದ್ದಾರೆ ಅಲ್ವಾ? ಹಿಡನ್ ವಾಶ್ರೂಮ್ ಯಾರಿಗೂ ಗೊತ್ತಾಗದೆ ಇರೋ ತರ ಮಾಡ್ಕೊಟ್ಟಿದ್ದಾರೆ, ಅಷ್ಟು ಯೂನಿಕ್ ಆಗಿದೆ. ಬನ್ನಿ ನೆಕ್ಸ್ಟ್ ಹೋಗೋಣ, ಕಿಚನ್ ಹೇಗಿದೆ ನೋಡ್ಕೊ ಬರೋಣ. ಇಲ್ಲಿ ನೋಡ್ತಾ ಇರ್ಬೋದು ವಾಲ್ಗೆ ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡ್ಕೊಟ್ಟಿದ್ದಾರೆ ಅಂತ. ಹಾಗೆ ಇಲ್ಲಿ ನೋಡಿ ಲೈಟಿಂಗ್, ಕಿಚನ್ ಅಲ್ಲೂ ಕೂಡ ನಮ್ಗೆ ಅಲ್ಲಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಹಾಕೊಟ್ಟಿದ್ದಾರೆ. ಹಾಗೆ ಇನ್ನೊಂದೇನಂದ್ರೆ ಕಿಚನ್ಗೂ ಕೂಡ ಪಿ ಒ ಪಿ ಮಾಡ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ಟೋರೇಜ್ ಪಾಯಿಂಟ್ ಅಂತೂ ಹೆಂಗಿದೆ ಅಂತ. ಎಷ್ಟು ಬೇಕಿದ್ರು ನೀವು ಸ್ಟೋರ್ ಮಾಡ್ಕೋಬಹುದು, ಎಷ್ಟು ಬೇಕಿದ್ರು ಇದ್ ಮಾಡ್ಕೋಬಹುದು. ನೋಡ್ತಾ ಇರಿ, ನೋಡ್ ನೋಡಿ ಇಲ್ಲಿ. ಹಾಗೆ ಇದು ಕೂಡ ಕೈಗೆ ಸಿಗೋ ಹಾಗೆ ಎಲ್ಲ ಮಾಡ್ಕೊಟ್ಟಿದ್ದಾರೆ. ನಾವ್ ಏನ್ ಬೇಕಿದ್ರು ಇಲ್ಲಿ ಇಟ್ಕೋಬಹುದು, ಹಂಗೆ ಕೈಗೆ ಸಿಗುತ್ತೆ ಬಾಕ್ಸಸ್ ಎಲ್ಲ ನಾವೇನ್ ಇಟ್ರು. ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಮಿಕ್ಸಿಗೂ ಕೂಡ ಮತ್ತೆ ಚಾರ್ಜಿಂಗ್ ಕೂಡ ಏನ್ ಬೇಕಿದ್ರು ನಾವಿಲ್ಲಿ ಇದ್ ಮಾಡ್ಕೋಬಹುದು. ಲೈಟ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಇಲ್ಲಿ ನಾವು ಸ್ಟೋರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು. ದೇವ್ರ ಮನೆ ಹೇಗ್ ಮಾಡಿದ್ದಾರೆ ನೋಡೋಣ. ವಾವ್, ನೋಡ್ತಾ ಇರ್ಬೋದು ಅಲ್ಲಿ ಕಮಲದ ಹೂ ತರ ಎಷ್ಟ್ ಚೆನ್ನಾಗಿ ಲೈಟಿಂಗ್ ಮಾಡ್ಕೊಟ್ಟಿದ್ದಾರೆ ಮೇಲೆ ಅಂತ. ಹಾಗೆ ಇದನ್ನ ಟೀಕ್ ವುಡ್ಡಿಂದ ಮಾಡ್ಕೊಟ್ಟಿದ್ದಾರೆ. ಒಳ್ಳೆ ಮಿನಿ ಟೆಂಪಲ್ ತರಾನೇ ಇದೆ, ಸಖತ್ತಾಗಿದೆ. ಹಂಗೆ ಒಳಗೆ ಎಂಟ್ರಿ ಆಗ್ತಿದೆ ನೋಡ್ಬೋದು ನಿಮ್ಗೆ. ಇಲ್ಲಿ ಸೈಡ್ ಅಲ್ಲಿ ಬಾಕ್ಸಸ್ ಕೊಟ್ಟಿದ್ದಾರೆ, ಪೂಜಾ ಸಾಮಗ್ರಿಗಳೆಲ್ಲ ಇಟ್ಕೋಬಹುದು ಇಲ್ಲಿ. ತುಂಬಾ ಸ್ಪೇಸಿಯಸ್ ಆಗಿದೆ ಜಾಗ ಮಾತ್ರ, ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ. ಒಂಥರ ಗುಡ್ ವೈಬ್ಸ್ ಬರುತ್ತೆ ನೋಡ್ತಾ ಇದ್ದಂಗೆನೆ. ತ್ರೀ ಮಾಸ್ಟರ್ ಬೆಡ್ರೂಮ್ಸ್ ಇದೆ. ಒಂದೊಂದ್ ಬೆಡ್ರೂಮ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಇದು ಸಿಂಪಲ್ ಆಗಿದೆ, ಏನು ಇಲ್ಲ. ಮೇಲ್ಗಡೆ ಪಿ ಒ ಪಿ ನೋಡಿ ಎಷ್ಟ್ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಂತ. ಹಾಗೆ ಹಾಗೆ ಲೈಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ನೈಟ್ ಟೈಮ್ ಹಾಕೊಳಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸ್ಲೈಡಿಂಗ್ ವಾರ್ಡ್ರೋಬ್ ಎಷ್ಟ್ ಚೆನ್ನಾಗಿದೆ ಅಂತ. ಹಂಗೆ ಇನ್ನೊಂದ್ ರೂಮಿಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ರೆ ಟೇಬಲ್.
ವರ್ಕ್ ಫ್ರಮ್ ಹೋಮ್ ಇರ್ಬೋದು ಅಥವಾ ಸ್ಟೂಡೆಂಟ್ಸ್ ಗಳಿಗಾಗಿರ್ಬೋದು, ಎನಿ ಏನೇ ಇದ್ರೂ ಕೂಡ ಇಲ್ಲಿ ಚೆನ್ನಾಗಿದೆ. ಇಲ್ಲೂ ಕೂಡ ನೋಡಿ ಡ್ರಾಸ್ ಎಲ್ಲ ಇದೆ, ಏನ್ ಬೇಕಿರೋ ನೀವು ಇಲ್ಲಿ ಸ್ಟೋರ್ ಮಾಡ್ಬೋದು. ಇಲ್ಲಿ ಬುಕ್ಸ್ಗಳು ಸ್ಟೋರ್ ಮಾಡ್ಬೋದು. ಹಂಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಆಗಿ ಮಾಡ್ಕೊಟ್ಟಿದ್ದಾರೆ ಅಂತ. ಸಖತ್ತಾಗಿದೆ. ಆ ಲೈಟ್ ಕೂಡ ಅಷ್ಟೇ ತುಂಬಾ ಯೂನಿಕ್ ಆಗಿ ಕಾಣಿಸ್ತಾ ಇದೆ ನಿಮಗೆ, ಅದು ನೋಡ್ತಾ ಇರ್ಬೋದು. ಹಂಗೆ ಇಲ್ಲಿ ಗಾಳಿ ಬೆಳಕು ಎಲ್ಲ ಪ್ರತಿ ಚೆನ್ನಾಗಿದೆ. ಮತ್ತೆ ಇಲ್ಲಿ ನೋಡಿ ಅಟ್ಯಾಚ್ ವಾಶ್ರೂಮ್ ಇದೆ, ತುಂಬಾ ಚೆನ್ನಾಗಿದೆ ವಾಶ್ರೂಮ್ ಕೂಡ. ಟೈಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗೂ ಇಲ್ಲೂ ಕೂಡ ಸೇಮ್ ಸ್ಲೈಡಿಂಗ್ ವಾರ್ಡ್ರೋಬ್ ಕೂಡ ಮಾಡ್ಕೊಟ್ಟಿದ್ದಾರೆ ನಿಮಗೆ. ಹಾಗೆ ಬನ್ನಿ ನೆಕ್ಸ್ಟ್ ಬೆಡ್ರೂಮ್ಗೆ ಹೋಗೋಣ. ನೋಡ್ತಾ ಇರ್ಬೋದು ನೀವು, ತುಂಬಾ ಲೈಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಪಿ ಯು ಪಿ ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ ಅಟ್ಯಾಚ್ ಮಂಚ ಕೂಡ ಇದೆ, ಇದು ಸ್ಟೋರ್ ಕೂಡ ಮಾಡ್ಬೋದು. ಇಲ್ಲಿ ನನ್ನ ಫೋನ್ ಇದೆ, ಇಲ್ಲಿ ಸ್ಟೋರ್ ಕೂಡ ಮಾಡ್ಬೋದು. ವಾರ್ಡ್ರೋಬ್ ಇದೆ, ತುಂಬಾ ಸ್ಟೋರೇಜ್ ಆಗಿದೆ, ತುಂಬಾ ಸ್ಟೋರ್ ಮಾಡ್ಬೋದು ಇಲ್ಲಿ. ಹಾಗೆ ಇಲ್ಲಿ ನೋಡ್ತಾ ಇದ್ದಂಗೆ ನಿಮ್ಗೆ ಇಲ್ಲೂ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ, ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ. ಇಲ್ಲೂ ಕೂಡ ನೀವೇನಾದ್ರೂ ವರ್ಕ್ ಮಾಡ್ಕೋಬಹುದು, ಇಲ್ಲ ಅಥವಾ ಇದನ್ನ ಏನಾದ್ರು ಡಿಸೈನ್ ಮಾಡ್ಕೋಬಹುದು. ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ ನಿಮ್ಗೆ ಇಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವಾಶ್ರೂಮ್ ಅಂತ. ಬನ್ನಿ ಟೆರೆಸ್ ಹೇಗಿದೆ ನೋಡ್ಕೊಂಡ್ ಬರೋಣ. ನನ್ಗಂತೂ ಮನೆ ಸಖತ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಮನೆಯನ್ನ. ಇಲ್ಲಿ ನೋಡ್ತಾ ಇರ್ಬೋದು ಟೈಲ್ಸ್ ಕೂಡ ಎಷ್ಟು ಚೆನ್ನಾಗಿ ಹಾಕೊಟ್ಟಿದ್ದಾರೆ ಅಂತ, ತುಂಬಾ ಡಿಸೈನ್ ಆಗಿದೆ. ಬನ್ನಿ ಇವಾಗ ಮೇಲ್ ಹೋಗೋಣ. ಚೆನ್ನಾಗಿದೆ. ಇಲ್ಲೂ ಕೂಡ ಎಲ್ಲ ಟೈಲ್ಸ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ವಾವ್, ಎಷ್ಟ್ ಚೆನ್ನಾಗಿದೆ ನೋಡ್ತಾ ಇರ್ಬೋದು. ತುಂಬಾ ದೊಡ್ಡದಾಗಿದೆ ಟೆರಸು, ಬೇಕಾದ್ರೆ ಒಂದು ಫಂಕ್ಷನ್ನೇ ಮಾಡ್ಕೋಬಹುದು ನಾವಿಲ್ಲಿ, ಅಷ್ಟ್ ಚೆನ್ನಾಗಿದೆ. ಇಲ್ಲೊಂದು ರೂಮ್ ಇದೆ, ಈ ರೂಮ್ ಹೇಗಿದೆ ನೋಡೋಣ. ವಾವ್, ನೋಡಿ ಎರಡ್ ಕಡೆ ವಿಂಡೋ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಗಾಳಿ ಬೆಳಕು ಎಲ್ಲ. ಹಾಗೆ ಇಲ್ಲೊಂದು ಅಟ್ಯಾಚ್ ವಾಶ್ರೂಮ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅದು ಕೂಡ ಟೈಲ್ಸ್ ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ ರೂಮ್ ಮಾತ್ರ. ಒಂದು ಸಣ್ಣದ ರೂಮ್ ಚೆನ್ನಾಗಿದೆ ನೋಡೋದಿಕ್ಕೆ. ಬನ್ನಿ ಮನೆ ಔಟ್ಲುಕ್ ನೋಡಿ ಎಷ್ಟ್ ಚೆನ್ನಾಗಿದೆ. ಮನೆ ಹೇಗಿದೆ ಅಂತ ಓನರ್ನ ಕೇಳೋಣ ಬನ್ನಿ. Hi sir, ನಿಮ್ಮ ಹೆಸರು?
hi madam, ನನ್ನ ಹೆಸರು ಕೆಂಚಪ್ಪ ಅಂತ, ಅಡ್ವೊಕೇಟು.
ಓಕೆ hmm
ಇದು Gangavathi, ಆ, Hosalli road, Lal Bahadur Shastri Nagar, Sunshine colony.
Okay sir, Aakruti construction ಅವರು ನಿಮಗೆ ಹೆಂಗ್ ಗೊತ್ತಾಯ್ತು?
ದಾವಣಗೆರೆಯಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ಅವರು ಪರಿಚಯ ಮಾಡಿಸ್ಕೊಟ್ರು.
ಹಾ ಓಕೆ, ಹೆಂಗ್ ಅನ್ಸ್ತಿದೆ ಸರ್ ನಿಮಗೆ ಮನೆ ಎಲ್ಲ ನೋಡಿ?
ತುಂಬ ಚೆನ್ನಾಗಿ ಕಟ್ಟಿ ಚೆನ್ನಾಗಿ ಮಾಡಿದ್ದಾರೆ.
ಹಾ
ಆಕೃತಿ ಕನ್ಸ್ಟ್ರಕ್ಷನ್ ಅವರು ನಮಗೆ ಅವ್ರು ಸಿಕ್ಕಿದ್ದು ನಮ್ಮ ಭಾಗ್ಯ ಅನ್ಕೊಳ್ಬೇಕು. ಚೆನ್ನಾಗಿ ಮಾಡಿದ್ದಾರೆ,
ಹಾ ಹೌದಾ ಸರ್, ನಿಮ್ಗೆಲ್ಲ ಖುಷಿ ಆಯ್ತಾ?
ಖುಷಿಯಾಗಿದೆ.
ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿ ಇದ್ ಮಾಡ್ಕೊಟ್ಟಿದ್ದಾರೆ, ಡಿಸೈನ್ಸ್ ಎಲ್ಲ ಆಗಿ?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ನಮ್ಮ ಮನೆಯನ್ನು ನೋಡಿಬಿಟ್ಟು ಇಲ್ಲಿ ವಾಕ್ ಮಾಡಿದಂಥ ವಿ ಐ ಪಿಗಳೆಲ್ಲ ಅವ್ರನ್ನ ಪರಿಚಯ ಕೊಡಿ ಅಂತೇಳಿ ಅವ್ರ ನಂಬರ್ ಕೂಡ ಇಸ್ಕೊಂಡಿದ್ದಾರೆ ನನ್ನ ಹತ್ರ.
ಹಾ ಓಕೆ, Thank you sir.
Okay ma'am, thank you.
ನೋಡಿದಿರಲ್ಲ ಹೇಗಿದೆ ಅಂತ. ನಿಮಗೂ ಇದೇ ತರ ಮನೆ ಕಟ್ಬೇಕಂತ ಆಸೆ ಇದೆಯಾ? ಹಾಗಾದ್ರೆ ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ಆಕೃತಿ ಕನ್ಸ್ಟ್ರಕ್ಷನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರೋ ನಂಬರ್ಗೆ ಕಾಲ್ ಮಾಡಿ.